ನಮಸ್ಕಾರ ವೀಕ್ಷಕರೇ, Guarantee News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. Guarantee News ಪ್ರಸ್ತುತಪಡಿಸುವಂತಹ ಕರ್ನಾಟಕ ಐಕಾನ್ ಅವಾರ್ಡ್ 2025ರಲ್ಲಿ ಒಂದು ವಿಶೇಷ ಪ್ರಶಸ್ತಿಯನ್ನ ಕೊಟ್ವಿ ಒಬ್ಬರು ವಿಶೇಷ ಸಾಧಕರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಸಾಧನೆ ಅನ್ನೋ ಮೂರಕ್ಷರದ ಹಿಂದೆ ಅನೇಕ ಪರಿಶ್ರಮ ಇರುತ್ತೆ. ಇವರು ವೃತ್ತಿಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ ಪ್ರವೃತ್ತಿಯಲ್ಲಿ ಕ್ರೀಡಾಪಟು ಆಗಿದ್ದಾರೆ. ಅದು ಕೂಡ ಪ್ರಾರಂಭದಿಂದಲೂ ಕೂಡ ಕ್ರೀಡೆಯಲ್ಲಿ ಆಸಕ್ತಿ ಇದ್ದರೂ ಕೂಡ, ಬಟ್ ಆದ್ರೆ ತದನಂತರ ಕಾಲಾನಂತರ ಅವಶ್ಯಕವಾಗಿ ಅನಿವಾರ್ಯವಾಗಿ ತಮ್ಮ ಇಡೀ ಪ್ರವೃತ್ತಿಯನ್ನ ಬದಲಾಯಿಸಿಕೊಂಡ್ರು. ಅವರ ಇಡೀ ಜೀವನ ಶೈಲಿಯೇ ಬದಲಾಯಿತು. ಸಾಕಷ್ಟು ಸಾಧನೆಯನ್ನ ಪ್ರವೃತ್ತಿಯ ಮೂಲಕನೇ ಮಾಡಿದ್ರು, ಕ್ರೀಡೆಯಲ್ಲಿ ಮಾಡಿ ತೋರಿಸಿದ್ದಾರೆ. ಮನಸ್ಸು ಮಾಡಿದ್ರೆ ಯಾವುದೂ ಕೂಡ ಅಸಾಧ್ಯವಾದದ್ದು ಇಲ್ಲವೇ ಇಲ್ಲ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಕ್ರೀಡೆಯ ಈ ಸಾಧನೆಗೆ ಸ್ಫೂರ್ತಿಯಾದಂತಹ ಕತೆ ಏನು ಅನ್ನೋ ವಿಚಾರವನ್ನ ನಮ್ ಜೊತೆಗೆ ಇವತ್ತಿನ ವಿಶೇಷ ಅತಿಥಿ ಇನ್ಸ್ಪೆಕ್ಟರ್ ಮುರುಗೇಶ್ ಚನ್ನಣ್ಣನವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಮಸ್ಕಾರ ಮೇಡಮ್.
ಹೇಗಿದ್ದೀರಿ ಸರ್?
First class madam.
ಇವತ್ತು inspector murugesh channannavar ಜೊತೆಗೆ ಮಾತನಾಡ್ತಾ ಇದ್ದೀವಿ. ಅವರ ಕುರಿತಾದಂತಹ ಒಂದು ವಿಶೇಷ ಭೇಟಿ ಇದೆ, ಅದನ್ನ ನೋಡ್ಕೊಂಡು ಬರೋಣ.
ನಾನೇ ನಾನೇ ರಕ್ಷಕ, ಸರ್ವರಹಿತ ಸಂರಕ್ಷಕ, ಸಿದ್ಧ ಸಿದ್ಧ ಸಿದ್ಧ.
ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿ, ಪ್ರವೃತ್ತಿಯಲ್ಲಿ ಸಾಧಕ ಇವರೇ ಮುರುಗೇಶ್ ಚನ್ನಣ್ಣವರ್. ಹುಟ್ಟಿದ್ದು ಅಥಣಿ ತಾಲೂಕಿನ ನಂದಿ ಇಂಗಳಗಾಂವ್ ಗ್ರಾಮದಲ್ಲಿ. ಬಡ ಕುಟುಂಬದ ಈ ಹುಡುಗನ ಸಾಧನೆಯ ಶಿಲ್ಪಿ ಇವರ ತಾಯಿ ಗೌರಮ್ಮ. ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡೇ ಓದಿದ ಹುಡುಗ. ಆಟೋಟಗಳಲ್ಲೇ ಫಸ್ಟ್ ಇರುತ್ತಿದ್ದ. ಕಣ್ಣಲ್ಲಿ ಕ್ರಿಕೆಟರ್ ಆಗುವ ಕನಸಿತ್ತು. ಆರ್ಥಿಕ ತೊಂದರೆಗಳನ್ನ ಮೆಟ್ಟಿ ನಿಂತು ಪೊಲೀಸ್ ಇಲಾಖೆಗೆ ಸೇರಿದ ಮುರುಗೇಶರು ಈಗ ಇನ್ಸ್ಪೆಕ್ಟರ್. ಒಂದು ಕಾಲಕ್ಕೆ 85 ಕೆಜಿ ತೂಗುತ್ತಿದ್ದವರಿಗೆ ಫಿಟ್ ಅಂಡ್ ಫೈನ್ ಆಗುವಂತೆ ಸ್ಫೂರ್ತಿ ತುಂಬಿದ್ದು ಪತ್ನಿ ಶ್ವೇತಾ. ದೇಹದ ತೂಕ ಇಳಿಸೋದಕ್ಕೆ ರನ್ನಿಂಗ್ ಶುರು ಮಾಡಿದ ಮುರುಗೇಶ್ ಕ್ರೀಡಾ ಸಾಧಕರಾಗಿ ಹೊರಹೊಮ್ಮಿದ ಕಥೆಯೇ ರೋಚಕ. ರನ್ನಿಂಗ್, ಸ್ವಿಮ್ಮಿಂಗ್, ಸೈಕ್ಲಿಂಗ್, ಮ್ಯಾರಥಾನ್ಗಳಲ್ಲಿ ಗೆದ್ದ ಮುರುಗೇಶ್ ಕರ್ನಾಟಕ ಪೊಲೀಸ್ ಇಲಾಖೆಯ ಮೊದಲ ಐರನ್ ಮ್ಯಾನ್, ಟೈಗರ್ ಮ್ಯಾನ್. 48.3 ಕಿಲೋಮೀಟರ್ ಉದ್ದದ ಇಂಗ್ಲಿಷ್ ಕಾಲುವೆಯನ್ನ 16 ಗಂಟೆಯಲ್ಲಿ ಈಜಿದ ಚಿನ್ನದ ಮೀನು. 2012ರಲ್ಲಿ ಮುಖ್ಯಮಂತ್ರಿ ಪದಕ ಮತ್ತು ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಪದಕ ಪಡೆದ ಮೊದಲಿಗ ಮುರುಗೇಶ್. ಇವರ ಮಾತುಗಳು ಸೋತವರಿಗೆ ಸ್ಫೂರ್ತಿ ತುಂಬುತ್ತವೆ. ಸರ್ಕಲ್ inspector murugesh channannavar ಅವರಿಗೆ ಕರ್ನಾಟಕ ಐಕಾನ್ ಪುರಸ್ಕಾರ ನೀಡುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ಚಪ್ಪಾಳೆಯ ಮೂಲಕ ಅವರನ್ನ ಬರಮಾಡಿಕೊಳ್ಳೋಣ.
ಸರ್ಕಲ್ ಇನ್ಸ್ಪೆಕ್ಟರ್ ಹುಬ್ಬಳ್ಳಿ ಅವರನ್ನ ಸನ್ಮಾನ ಮಾಡ್ತಾ ಇರುವಂತಹ ಕ್ಷಣ ವೇದಿಕೆ ಮೇಲೆ. Thank you so much sir, once again congratulation ತಮಗೆ.
ಇನ್ಸ್ಪೆಕ್ಟರ್ ವೃತ್ತಿಗೆ ಹೋಗಬೇಕು ಅಂತಂದ್ರೆ ಅದಕ್ಕೆ ಆದಂತಹ ಪರಿಶ್ರಮ ಇರುತ್ತೆ, ಎಕ್ಸಾಮ್ಸ್ ಇರುತ್ತೆ, ಫಿಸಿಕಲ್ ಎಕ್ಸಾಮ್ಸ್ ಕೂಡ ಇರುತ್ತೆ.
ಎಕ್ಸಾಮ್ಸ್ ಅದು
ಸೊ ಅದೆಲ್ಲ ಟ್ರೈನಿಂಗ್ಸ್ ಎಲ್ಲ ಇರುತ್ತೆ. ಬಟ್ ಆದ್ರೆ ಕೆಲ್ಸಕ್ಕೆ ಸೇರಿದ ನಂತರದಲ್ಲಿ ಬದಲಾವಣೆಗಳು, ದೇಹ ಬದಲಾವಣೆಗಳು, ತೂಕ ಹೆಚ್ಚಳ ಆಗೋದು, ಬೇರೆ ಬೇರೆ ರೀಸನ್ಸ್, ಅದು ಒತ್ತಡ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೆಲಸ ರಜೆ ಸಿಗದೇ ಇರಬಹುದು, ಹಲವಾರು ರೀಸನ್ಸ್ ಇರುತ್ತೆ. ಮೇಂಟೈನ್ ಮಾಡೋಲ್ಲ ಅನ್ನುವಂತಹ ಆರೋಪ ಇದೆ. murugesh channannavarಗೂ ಕೂಡ ಈ ತರದ್ದು ಒಂದು ಸಿಚುವೇಶನ್ ಎದುರಾಗುತ್ತೆ. ಆವಾಗ ಕಂಪ್ಲೀಟ್ ಆಗಿ ಬಾಡಿ ಫಾರ್ಮೇಶನ್ಸ್ ಆಗುತ್ತೆ. ಕ್ರೀಡೆಯಲ್ಲಿ ಇಷ್ಟೊಂದು ಸಾಧನೆ ಮಾಡ್ತೀರಿ, ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ತಾವು ಹೇಳಿದಾಗೆ ಭಾಳ ಚೇಂಜಸ್ ಆಗ್ತದೆ ಆಫ್ಟರ್ ಟ್ರೈನಿಂಗು. ನಮ್ಗೆ ಭಾಳ ಇಂಟೆನ್ಸಿವ್ ಹಾರ್ಡ್ಕೋರ್ ಟ್ರೈನಿಂಗ್ ಇರ್ತದೆ. ಆ್ಯಸ್ ಅ PSI selection ಆದಾಗ ಅಥವಾ ಎನಿ ಪೋಸ್ಟ್ DSP ಇರ್ಬೋದು, ಇವನ್ IPS officers ಇರ್ಬೋದು. ಬಂದ ನಂತರ ಫೀಲ್ಡಿಗೆ ಬಂದ ನಂತರ ಸಡನ್ನಾಗಿ ರೆಸ್ಪಾನ್ಸಿಬಿಲಿಟಿ ಚೇಂಜ್ ಆಗ್ತದೆ. ಆಮೇಲೆ ನಾವು ಯಾವಾಗ ಅಫಿಷಿಯಲಿ ಫೀಲ್ಡಿಗೆ ಬರ್ತೀವಿ ಟ್ರೈನಿಂಗ್ ಮುಗಿದ ನಂತರ, ಸೊ ಆವಾಗ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತದೆ. ಡೇ ನೈಟ್ ಕೆಲಸ ಇರ್ತದೆ. ಆಮೇಲೆ ಒಂಥರ ಜೋಶಲ್ಲಿ ಇರ್ತೀವಿ, ನಾವು ಹೊಸ ಆಫೀಸರ್ಸ್ ಆಗಿದ್ದೀವಿ, PSI ಆಗಿದ್ದೀವಿ ಅಂತೇಳಿ. ಸೊ ಲೈಫ್ ಸ್ಟೈಲ್ ಚೇಂಜ್ ಆಗ್ತದೆ. ಮೊದಲೊಂದು ಯಾವುದೋ ಪುವರ್ ಬ್ಯಾಕ್ಗ್ರೌಂಡ್ ಅಥವಾ ಮಿಡಲ್ ಕ್ಲಾಸಿಂದ ಬಂದಿರ್ತೀವಿ, ಸಡನ್ನಾಗಿ ದುಡ್ಡು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಒಳ್ಳೆ ಸ್ಯಾಲ್ರಿ ಸಿಗ್ತಿರ್ತದೆ, ಗೌರ್ಮೆಂಟಿಂದ ಜೀಪು ಇದೆಲ್ಲ ಫೆಸಿಲಿಟಿಗೆ ಯೂಶ್ವಲಿ ಪಾರ್ಟೀಸು ಇದೆಲ್ಲ ಆಬ್ವಿಯಸ್ಲಿ ಜಾಸ್ತಿ ಆಗ್ತದೆ. ಇಲ್ಲಾಂದರೆ ತಾವು ಹೇಳಿದಾಗೆ ಸ್ಟ್ರೆಸ್ಸು, ಆಮೇಲೆ ಟೈಮ್ ಟು ಟೈಮ್ ಊಟ ಆಗಲ್ಲ, ಇದರಿಂದನೂ ಆಟೋಮೆಟಿಕಲಿ 95-96% ನಮ್ಮಲ್ಲಿ ಎವರೇಜ್ ತೆಗೆದ್ರೆ ಪೊಲೀಸಲ್ಲಿ ಟ್ರೈನಿಂಗಲ್ಲಿಂದ ಮುಂದೆ 3-4 ವರ್ಷದಲ್ಲಿ ಆಟೋಮೆಟಿಕ್ ವೇಟ್ ಗೇನ್ ಎಲ್ಲರೂ ಮಾಡ್ತಾರೆ.
ಹೌದು, ನಿಜ.
ಸೊ ಆಮೇಲೆ ಮದುವೆ ಇದೆಲ್ಲ ಸ್ಟಾರ್ಟ್ ಆದ ಕೂಡಲೇ ಸೊ ಆಬ್ವಿಯಸ್ಲಿ ಒಂದು 10 years 12 years ಏನು ಪೀರಿಯಡ್ ಇರ್ತದೆ, ಆ ಟೈಮಲ್ಲಿ ನಾವು ಭಾಳ ಹೆಲ್ತ್ ಕಳ್ಕೊತೀವಿ ಮ್ಯಾಕ್ಸಿಮಮ್ ಜನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.